ಒಂದು ನಗರ, ಒಂದು ಕನಸು, ರಚಿಸಲು ಒಂದು ಸ್ವರ್ಗ. ಇಲ್ಲಿ ಒಬ್ಬರು ಎಂದಿಗೂ ನಿಲ್ಲುವುದಿಲ್ಲ. ಇಲ್ಲಿ ಪ್ರಕೃತಿಯನ್ನು ಸಂರಕ್ಷಿಸಲಾಗುತ್ತದೆ. ಇಲ್ಲಿ ಕಲ್ಪನೆಯು ಜೀವಂತವಾಗಿರುತ್ತದೆ. ಇಲ್ಲಿ ಪರಂಪರೆಯನ್ನು ಗೌರವಿಸಲಾಗುತ್ತದೆ. kota, ಮರುಜನ್ಮ ಪಡೆದ ನಗರ. kota, kota ಡೋರಿಯಾ ಸೀರೆ, kota ಸ್ಟೋನ್ ಮತ್ತು kota ಕಚೋರಿಗೆ ಹೆಸರುವಾಸಿಯಾಗಿದೆ. ಕೋಟಾವನ್ನು ರಾಜಸ್ಥಾನದ ಶೈಕ್ಷಣಿಕ ಕೇಂದ್ರವೆಂದು ಕರೆಯಲಾಗುತ್ತದೆ. ಆದರೆ ಸರ್ಕಾರವು ಈಗ ಪ್ರವಾಸೋದ್ಯಮವನ್ನು ಹೆಚ್ಚಿಸಲು ಆಧುನಿಕ ಪ್ರವಾಸಿ ಆಕರ್ಷಣೆಗಳನ್ನು ನಿರ್ಮಿಸುತ್ತಿದೆ. ಆಕ್ಸಿಜೋನ್ ಸಿಟಿ ಪಾರ್ಕ್ ಮತ್ತು kota ಚೌಪಾಟಿ ಈಗಾಗಲೇ ನಗರದಲ್ಲಿ ಚರ್ಚೆಯ ವಿಷಯಗಳಾಗಿವೆ. ಆದರೆ ಈಗ ಇದಕ್ಕೆ ಹೊಸ ಹೆಸರೊಂದು ಸೇರಿಸಲ್ಪಟ್ಟಿದೆ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ, Chambal river front. Chambal river front ಯೋಜನೆ kota ಬ್ಯಾರಿಯಾಗ್ನಿಂದ ನಯಾಪುರದ ಸೇತುವೆವರೆಗೂ ಸಿದ್ಧವಾಗಿದೆ ಮತ್ತು ಎಲ್ಲರಿಗೂ ಮುಕ್ತವಾಗಿದೆ. ಸುಮಾರು 1200 ಕೋಟಿಗಳ ವೆಚ್ಚದಿಂದ ನಿರ್ಮಿಸಿರುವ ಈ ಭವ್ಯ ಪರಂಪರೆಯ ನದಿ ಮುಂಭಾಗವು ನಿಜವಾಗಿಯೂ ಅನನ್ಯವಾಗಿದೆ. ಪ್ರವಾಸಿಗರನ್ನು ಆಕರ್ಷಿಸುವ ದೃಷ್ಟಿಯಿಂದ ಚಂಬಲ್ ರಿವರ್ ಫ್ರಂಟ್ ಈಗಾಗಲೇ ದಾಖಲೆಗಳನ್ನು ಮುರಿಯಲು ಪ್ರಾರಂಭಿಸಿದೆ. ಬನ್ನಿ, ಚಂಬಲ್ ರಿವರ್ ಫ್ರಂಟ್ನ ವಿವರಗಳನ್ನು ಪರಿಶೀಲಿಸೋಣ. ಚಂಬಲ್ ರಿವರ್ ಫ್ರಂಟ್ ರಾಜಸ್ಥಾನದ ರಾಜಮನೆತನದ ಪರಂಪರೆ ಮತ್ತು ವಾಸ್ತುಶಿಲ್ಪದ ಸೌಂದರ್ಯದ ಒಂದು ನೋಟವನ್ನು ಒದಗಿಸುತ್ತದೆ. ಸಾರ್ವಜನಿಕ ಪ್ರಯಾಣಕ್ಕಾಗಿ ವಿವಿಧ ದಿಕ್ಕುಗಳಲ್ಲಿ ಮೂರು ಮಹಾದ್ವಾರಗಳನ್ನು ನಿರ್ಮಿಸಲಾಗಿದೆ. ಇದು ನದಿಯ ಮುಂಭಾಗವನ್ನು ಪ್ರವೇಶಿಸಲು ನಗರದ ಮೂಲಕ ನ್ಯಾವಿಗೇಟ್ ಮಾಡುವ ಅಗತ್ಯವನ್ನು ನಿವಾರಿಸುತ್ತದೆ. ಪ್ರವೇಶಕ್ಕಾಗಿ ನೀವು ಯಾವುದೇ ಗೇಟ್ ಅನ್ನು ಆಯ್ಕೆ ಮಾಡಬಹುದು. ಪ್ರತಿಯೊಂದು ಶಿಲ್ಪಗಳು ವಾಸ್ತುಶಿಲ್ಪದ ಅದ್ಭುತಗಳು ಮತ್ತು ಹೂವಿನ ಅಲಂಕಾರಗಳಿಂದ ಅಲಂಕರಿಸಲ್ಪಟ್ಟಿದೆ. ಇವು ನಿಮ್ಮನ್ನು ಮೊದಲಿನಿಂದಲೂ ಮಂತ್ರಮುಗ್ಧಗೊಳಿಸುತ್ತದೆ. ಎಲ್ಲ ಮೂರು ಗೇಟ್ಗಳಲ್ಲಿ ಪಾರ್ಕಿಂಗ್ ಸ್ಥಳಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ದ್ವಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಚಂಬಲ್ ರಿವರ್ ಫ್ರಂಟ್ನ ಪ್ರಮುಖ 10 ಆಕರ್ಷಣೆಗಳು ನದಿಯ ಎರಡೂ ದಡದ ಉದ್ದಕ್ಕೂ 6 ಕಿಲೋಮೀಟರ್ ದೂರದ ವಿಸ್ತಾರದಲ್ಲಿದೆ. ಬನ್ನಿ, ಅವುಗಳನ್ನು ತಿಳಿಯೋಣ. ಮಧುರ ಕಾರಂಜಿ, ಚಂಬಲ್ ದೇವತೆ ಪ್ರತಿಮೆ, Chambal river front bell, LED garden, ಅತಿದೊಡ್ಡ ನಂದಿ ಪ್ರತಿಮೆ, ನೆಹರು ಫೇಸ್ ಮಾಸ್ಕ್, ವಿಶ್ವ ಪರಂಪರೆಯ ವಲಯ, ಅದೃಶ್ಯ ಯೋಗ ಪ್ರತಿಮೆ, ವಾಟರ್ ಪಾರ್ಕ್ ಮತ್ತು ಮೋಜಿನ ವಲಯ, ಚಂಬಲ್ ನದಿಯ ಬೋಟಿಂಗ್.
ಬಡಾ ಸಮಾಧ್ ಶಿವ ದೇವಾಲಯ ಮತ್ತು ಛೋಟಾ ಸಮಾಧ್ ಶಿವ ದೇವಾಲಯವು ಚಂಬಲ್ ನದಿಯ ಮುಂಭಾಗದ ಮಧ್ಯದಲ್ಲಿದೆ. ಇದು ವಿಶ್ರಾಂತಿ ಮತ್ತು ಪ್ರಾರ್ಥನೆಗೆ ಅವಕಾಶವನ್ನು ಒದಗಿಸುತ್ತದೆ. ಚಂಬಲ್ ನದಿಯ ಮುಂಭಾಗವು ಶಾಂತಿಯನ್ನು ಹೊರಹಾಕುತ್ತದೆ ಮತ್ತು ಪವಿತ್ರ ಅನುಭವವನ್ನು ನೀಡುತ್ತದೆ. ಚಂಬಲ್ ನದಿಯ ಸೊಬಗು ಮತ್ತು ವೃಂದಾವನದ ಉದ್ಯಾನವನದ ಹಚ್ಚ ಹಸಿರಿನಿಂದ ಆಕರ್ಷಕವಾದ ದೃಶ್ಯವನ್ನು ಒದಗಿಸುತ್ತದೆ. ಇಲ್ಲಿ ಪ್ರಕೃತಿ ಮತ್ತು ಆಧ್ಯಾತ್ಮಿಕತೆಯು ಸುಂದರವಾಗಿ ಸಂಗಮಿಸುತ್ತದೆ. ಸಂದರ್ಶಕರಿಗೆ ಮನಸ್ಸಿನ ಶಾಂತಿ ಮತ್ತು ಆಧ್ಯಾತ್ಮಿಕ ಅನುಭವಗಳನ್ನು ನೀಡುತ್ತದೆ. ಚಂಬಲ್ ನದಿಯ ದಡದಲ್ಲಿ ಶೌಚಾಲಯಗಳು, ನೀರಿನ ವ್ಯವಸ್ಥೆ, ಆಸನಗಳ ವ್ಯವಸ್ಥೆ ಮತ್ತು ತ್ಯಾಜ್ಯ ವಿಲೇವಾರಿ ಸೌಲಭ್ಯಗಳ ಉಪಸ್ಥಿತಿಯು ಪ್ರವಾಸಿಗರಿಗೆ ಆರಾಮದಾಯಕ ಮತ್ತು ಸ್ವಚ್ಛ ಪರಿಸರವನ್ನು ಖಾತ್ರಿಗೊಳಿಸುತ್ತದೆ. ಚಂಬಲ್ ನದಿಯ ಮುಂಭಾಗಕ್ಕೆ ಭೇಟಿ ನೀಡುವ ಸಮಯ ಬೆಳಗ್ಗೆ 10ರಿಂದ ರಾತ್ರಿ 10ರವರೆಗೆ. ಪ್ರವೇಶವು ರಾತ್ರಿ 8:30ಕ್ಕೆ ಮುಚ್ಚಲ್ಪಡುತ್ತದೆ. UPI scan ಮೂಲಕ ಟಿಕೆಟ್ಗಳನ್ನು ಬುಕ್ ಮಾಡಬಹುದು. ಬೆಲೆ ವಯಸ್ಕರಿಗೆ 200 ಮತ್ತು ವಿದ್ಯಾರ್ಥಿಗಳಿಗೆ 100 ರೂಪಾಯಿ. ಕಾರ್ ಪಾರ್ಕಿಂಗ್ ವೆಚ್ಚ ರೂಪಾಯಿ 50 ಇರುತ್ತದೆ. ಚಂಬಲ್ ರಿವರ್ ಕ್ರೂಸ್ನ ಬೆಲೆ 1500 ರೂಪಾಯಿ ಇರುತ್ತದೆ. ಸ್ಪೀಡ್ ಬೋಟಿಂಗ್, ಸೋಫಾ ಬೋಟಿಂಗ್ ಮತ್ತು ಹೆರಿಟೇಜ್ ಬೋಟಿಂಗ್ನಂತಹ ವಿವಿಧ ಚಟುವಟಿಕೆಗಳು ಲಭ್ಯವಿದ್ದು, ಬೆಲೆ ಸುಮಾರು 200ರಿಂದ 500 ರೂಪಾಯಿ ಪ್ರತಿ ವ್ಯಕ್ತಿಗೆ ಇರುತ್ತದೆ. ಹೆಚ್ಚುವರಿಯಾಗಿ ರಾಜಸ್ಥಾನಿ ನೃತ್ಯ, ಬೊಂಬೆ ಪ್ರದರ್ಶನಗಳು, fireman show, long man show ಮತ್ತು ಇತರೆ ಸಾಂಸ್ಕೃತಿಕ ಪ್ರದರ್ಶನಗಳು ಚಂಬಲ್ ನದಿಯ ಮುಂಭಾಗದಲ್ಲಿ ಸಾಕಷ್ಟು ಜನಪ್ರಿಯವಾಗಿವೆ. ಈ ಮೋಡಿ ಮಾಡುವ ಸ್ಥಳಕ್ಕೆ ನಾವು ಇಷ್ಟವಿಲ್ಲದೆ ವಿದಾಯ ಹೇಳುವಾಗ ನಾವು ನಮ್ಮೊಂದಿಗೆ ಜೀವಿತಾವಧಿಯಲ್ಲಿ ಉಳಿಯುವ ನೆನಪುಗಳನ್ನು ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಬಗ್ಗೆ ಹೊಸ ಮೆಚ್ಚುಗೆಗಳನ್ನು ಹೊಂದಿದ್ದೇವೆ. ಚಂಬಲ್ ನದಿಯಲ್ಲಿ ನಮ್ಮ ಪ್ರಯಾಣ ಕೊನೆಗೊಳ್ಳುತ್ತಿದ್ದರೂ ಅದರ ಸೌಂದರ್ಯ ಮತ್ತು ನೆಮ್ಮದಿ ನಮ್ಮ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯಲಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.